Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಮತ್ತೊಂದು ಸಾರಿ ಸ್ವಾಗತಿಸುವವನಾಗಿದೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಎರಡನೇ ಪೂರ್ವಕಾಲ ವೃತ್ತಾಂತ ಆರನೇ ಅಧ್ಯಾಯ ಮೂವತ್ನಾಲ್ಕನೇ ವಚನವನ್ನ ಆರಿಸಿಕೊಂಡಿದ್ದೇವೆ. ನೀನು ನಿನ್ನ ಜನರನ್ನ ಶತ್ರುಗಳೊಡನೆ ಯುದ್ಧ ಮಾಡುವುದಕ್ಕೋಸ್ಕರವಾಗಿ ಎಲ್ಲಿಗಾದರೂ ಕಳುಹಿಸುವಾಗ ಅವರು ಅಲ್ಲಿಂದ ನೀನು ಆರಿಸಿಕೊಂಡ ಪಟ್ಟಣದ ಕಡೆಗೂ ನಾನು ನಿನ್ನ ಹೆಸರಿಗಾಗಿ ಕಟ್ಟಿಸಿದ ಈ ಆಲಯದ ಕಡೆಗೂ ತಿರುಗಿಕೊಂಡು ನಿನ್ನನ್ನು ಪ್ರಾರ್ಥಿಸುವುದಾದರೆ ನೀನು ಪರಲೋಕದಿಂದ ಅವರ ವಿಜ್ಞಾಪನೆಯನ್ನು ಪ್ರಾರ್ಥನೆಯನ್ನು ಕೇಳಿ ಅವರಿಗೆ ನ್ಯಾಯವನ್ನು ಸ್ಥಾಪಿಸು ಎಂಬುದಾಗಿ. ಪ್ರಿಯರೇ, ಒಂದು ವಾಕ್ಯದ ಮೂಲಕವಾಗಿ ದೇವರ ವಾಕ್ಯ ನಮ್ಮನ್ನು ಉತ್ತೇಜಿಸುವುದೇನೆಂದ್ರೆ, ನಾವು ಕಷ್ಟಗಳಲ್ಲಿ ಹಾದು ಹೋಗುವಾಗ, ನಾವು ವೈರಿಗಳಿಂದ ಎದುರಿಸಲ್ಪಡುವಾಗ, ಸಮಸ್ಯೆಗಳನ್ನು ಎದುರಿಸುವಾಗ ದೇವರ ವಾಕ್ಯ ಹೇಳುವ ಹಾಗೆ, ನಾನು ಆರಿಸಿಕೊಂಡ ಪಟ್ಟಣದ ಕಡೆಗೂ ಮತ್ತೆ ನಿನ್ನ ಹೆಸರಿಗಾಗಿ ಕಟ್ಟಿಸಿದ ಆಲಯ ಕಡೆಗೂ ತಿರುಗಿಕೊಂಡು ಪ್ರಾರ್ಥಿಸುವುದಾದರೆ ನಾನು ಅಲ್ಲಿ ನಾವು ಪ್ರಾಜ್ಞೆಯನ್ನ ಪ್ರಾರ್ಥನೆಯನ್ನು ವಿಜ್ಞಾಪನೆಯನ್ನು ಕೇಳಿ ಅವರಿಗೆ ನ್ಯಾಯವನ್ನ ಸ್ಥಾಪಿಸುವೆನೆಂಬುದಾಗಿ ದೇವರ ವಾಕ್ಯ ಉತ್ತೇಜನ ಪಡಿಸುವಂತದ್ದಾಗಿದೆ. ಪ್ರಿಯರೇ, ನಾವು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಲ್ಲಿ ಹಾದು ಹೋಗ್ತೇವೆ, ಕಷ್ಟಗಳಲ್ಲಿ ಹಾದು ಹೋಗ್ತೇವೆ. ಆದ್ರೆ ದೇವರು ಈ ವಾಕ್ಯದ ಮೂಲಕವಾಗಿ ಎಚ್ಚರಿಸುವಾಗ, ನಾವು ಕಷ್ಟಗಳಲ್ಲಿ ಹಾದು ಹೋಗುವಾಗ, ಸಮಸ್ಯೆಗಳಲ್ಲಿ ಹಾದು ಹೋಗುವಾಗ ದೇವರ ಕಡೆಗೆ ನಾವು ತಿರುಗಿಕೊಳ್ಳುವುದಾದರೆ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳುವವನಾಗಿದ್ದಾನೆ. ದೇವರು ನಮ್ಮನ್ನ ಆಶ್ವಾಸುವಾಗಿ ಹೇಳ್ತಾನೆ ಪ್ರಿಯರೇ. ಸೊ ದೇವ್ರ ವಾಕ್ಯ ಹೇಳ್ತದೆ, ಪ್ರಾರ್ಥಿಸುವುದಾದರೆ ನಾನು ನಿಮಗೆ ಸದುತ್ತರವನ್ನ ದಯಪಾಲಿಸುವೆನೆಂಬುದಾಗಿ. ದೇವರ ಕಡೆಗೆ ನಮ್ಮ ಮುಖವನ್ನ ತೆಗೆದುಕೊಳ್ಳಬೇಕು. ಕೀರ್ತನೆಗಾರ ನೂರ ಇಪ್ಪತ್ತೊಂದನೇ ಕೀರ್ತನೆ ಹೇಳುವ ಪ್ರಕಾರ, ಕಣ್ಣೆತ್ತಿ ಪರ್ವತಗಳ ಕಡೆಗೆ ನೋಡಿರಿ, ನನ್ನ ಸಹಾಯವು ಎಲ್ಲಿಂದ ಬರುವುದೆಂಬುದಾಗಿ. ಭೂಮಿಯನ್ನು ಆಕಾಶವನ್ನು ಉಂಟು ಮಾಡಿದಂತ ಯೆಹೋವನಿಂದ ನಮ್ಮ ಸಹಾಯ ಬರ್ತದೆ ಎಂಬುದಾಗಿ ಹೇಳಿರುವ ಪ್ರಕಾರ, ನಾವು ಸಮಸ್ಯೆಗಳಲ್ಲಿ ಹಾದು ಹೋಗುವಾಗ, ನಮ್ಮ ಮುಖವನ್ನ ದೇವರ ಕಡೆಗೆ ಎತ್ತುವಾಗ, ನಮ್ಮ ದುಃಖಗಳನ್ನ ಕರ್ತನ ಕಡೆಗೆ ನೋಡುವಾಗ ಮತ್ತೆ ಉತ್ತರವನ್ನ ದಯಪಾಲಿಸುವಂತ ದೇವರಾಗಿದ್ದಾನೆ ಪ್ರಿಯರೇ. ಆ ಕಾರಣದಿಂದ ನಿಮ್ಮನ್ನು ಉತ್ತೇಜಿಸ್ತೇನೆ. ನಾವೆಲ್ಲರೂ ಕೂಡ ಮನುಷ್ಯರಾಗಿರುವ ಕಾರಣ ಒಂದಲ್ಲ ಒಂದು ರೀತಿಯಾದ ಕಷ್ಟಗಳಲ್ಲಿ ಹಾದು ಹೋಗ್ತೇವೆ. ಕಷ್ಟಗಳಲ್ಲಿ ಬರುವಾಗ ಆತನ ಮುಖವನ್ನು ನೋಡೋಣ. ಆತನು ತಾನೇ ನಮಗೆ ಬೇಕಾದಂತ ಬಿಡುಗಡೆಯನ್ನ, ಆತನು ತಾನೇ ನಮಗೆ ಬೇಕಾದಂತ ಆಶೀರ್ವಾದಗಳನ್ನು ಕೊಡುವವನಾಗಿದ್ದಾನೆ. ಇದರ ಮೂಲಕವಾಗಿ ನಮ್ಮೆಲ್ಲರನ್ನ ಕರ್ತನು ಉತ್ತೇಜಿಸುವವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ನಿನ್ನ ವಾಕ್ಯ ಹೇಳುವ ಹಾಗೆ ಕರ್ತನೆ, ನೀನು ನನ್ನ ಜನರ ಶತ್ರುಗಳೊಡನೆ ಕರ್ತನೆ ಯುದ್ಧಕ್ಕೆ ಮಾಡುವುದಕ್ಕೋಸ್ಕರ ಎಲ್ಲಿಗಾದ್ರೂ ಕಳಿಸುವಾಗ, ಆ ಯುದ್ಧದ ಭೂಮಿಯಲ್ಲಿ ಸೋತು ಹೋಗುವಂತ ಸಮಯದಲ್ಲಿ, ಕುಗ್ಗಿ ಹೋಗುವಂತ ಸಮಯದಲ್ಲಿ, ಕರ್ತನೆ ಸ್ವಾಮಿ, ನೀನು ಆರಿಸಿಕೊಂಡ ಪಟ್ಟಣದ ಕಡೆಗೂ ನಿನ್ನ ಹೆಸರಿಗಾಗಿ ಕಟ್ಟಿಸಿದ ಆಲಯದ ಕಡೆಗೂ ನೀನು ಮುಖವನ್ನೆತ್ತುವಾಗ ನಾನು ಅವರ ಪ್ರಾರ್ಥನೆಯನ್ನ ವಿಜ್ಞಾಪನೆಯನ್ನ ಕೇಳಿ ನ್ಯಾಯವನ್ನು ಸ್ಥಾಪಿಸುವೆನೆಂಬುದಾಗಿ ಹೇಳಿದ ಪ್ರಕಾರ, ಅಪ್ಪ, ನಿನ್ನನ್ನು ಹುಡುಕುತ್ತಿರುವಂತ ಎಲ್ಲಾ ಜನರ ನ್ಯಾಯವನ್ನ ಸ್ಥಾಪಿಸು. ಅವರಿಗೆ ವಿರುದ್ಧವಾಗಿ ನಡೀತಿರುವಂತ ಅನ್ಯಾಯಗಳನ್ನ ತೆಗೆದು ಹಾಕಿ ನೀನು ತಾನೇ ನ್ಯಾಯವನ್ನು ಒದಗಿಸಿಕೊಡು. ನೀನು ಮಹಿಮೆ ಹೊಂದಿಕೋ ತಂದೆಯಾದ ದೇವರೇ. Praise the Lord. God bless you.